ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channel ಸ್ವಾಗತ. ನಾನಿವತ್ತು ಎಳ್ಳುಂಡೆ ಮಾಡ್ತಾಯಿದ್ದೀನಿ. ಎಳ್ಳುಂಡೆಗೋಸ್ಕರ ನಾನಿಲ್ಲಿ ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಚೆಂದಾಗಿ ತೊಳೆದು ಸ್ವಲ್ಪ ಆರಿಸಿ ಗಾಳಿಗೆ ಹಾಕಿದ್ದೆ. ತುಂಬ ಏನು ಒಣಗಿಲ್ಲ, ಇದು ಹುರ್ಕೊಂಡ್ರೆ ಸರಿ ಹೋಗುತ್ತೆ. ಬೆಲ್ಲ ತೊಗೊಂಡಿದ್ದೀನಿ, ಇಷ್ಟೇ ಸಾಕಿದ್ದಕ್ಕೆ, ಇನ್ನೇನು ಬೇಡ. ನಾನು ಫಸ್ಟು ಬಾಣಲಿ ಇಟ್ಕೊಂಡು ಎಳ್ಳು ಹುರಿಯೋಕೆ ಹಾಕ್ತೀನಿ. ಎಳ್ಳು ಚೆಂದಾಗಿ ಹುರ್ಕೊಳ್ಳೋಣ ಫಸ್ಟು. ಈಗಿಲ್ಲಿ ಎಳ್ಳೆಲ್ಲ ಹುರ್ಕೊಂಡಿದ್ದೀನಿ. ನಾನಿದು ಸೈಡಿಗೆ ತೆಕ್ಕೊಳ್ತೀನಿ. ಈಗ ಬೆಲ್ಲ ಕರ್ಗಕ್ಕೆ ಇಟ್ಕೊಳ್ತೀನಿ. ನಾನು ಬೆಲ್ಲ ಕುಟ್ಟಿಟ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರಿದೆ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ. ಈಗ ಬೆಲ್ಲ ಕರ್ಗಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರೇನು ಬೇಕಾಗಿಲ್ಲ, ಇದೇ ನೀರು ಬಿಟ್ಕೊಳ್ಳುತ್ತೆ. ನಾನು ಇದರಲ್ಲಿ ಅರ್ಧ ಪುಡಿ ಮಾಡ್ಕೊಳ್ತೀನಿ, ಅರ್ಧ ಎಳ್ಳು ಹಾಗೆ ಇಟ್ಕೊಳ್ತೀನಿ. ಇದ್ರ ಜೊತೆ ಏಲಕ್ಕಿ ಕಾಯಿ ಹಾಕಿ ಪುಡಿ ಮಾಡ್ಕೊಂಡು ಬರ್ತೀನಿ ನಾನು ಅರ್ಧ ಎಳ್ಳನ್ನ. ಹ್ಞೂ ಇದು ಬೇಗ ಕರ್ಗಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಸಾಕು, ಅದು ಕರಗುತ್ತೆ ಬೇಗ. ಅದು ಕರಗಲಿ, ಇದು ಪುಡಿ ಮಾಡ್ಕೊಂಡು ಬರ್ತೀನಿ ಅಷ್ಟರಲ್ಲಿ. ಇದು ಇವಾಗ ಕರಗಿದೆ ಬೆಲ್ಲ ಎಲ್ಲ. ಇದೇನು ಪಾಕ ಬರಬೇಕು ಅಂತ ಏನಿಲ್ಲ. ಸ್ವಲ್ಪ ನೀರಲ್ಲಿ ಹಾಕಿದ್ರೆ ಅದು ನಮ್ಗೆ ಕೈಗೆ ಇಷ್ಟು ಮಾತ್ರ ಸಿಕ್ಕಿದ್ರೆ ಸಾಕು. ತುಂಬ ಗಟ್ಟಿ ಪಾಕ ತೆಗೆದ್ಬಿಟ್ರೆ ಅದು ಕಲ್ಲಾದಂಗೆ ಆಗೋಗ್ಬಿಡುತ್ತೆ. ಈಗ ನಾನು ಇಲ್ಲಿ ಅರ್ಧಂಬರ್ಧ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಸ್ವಲ್ಪ ಅದನ್ನು ಎಳ್ಳನ್ನು ಈಗ ಹಾಕ್ಬಿಟ್ಟು ಫಸ್ಟು ಮಿಕ್ಸ್ ಮಾಡ್ಕೊಬಿಡೋಣ ಚೆಂದಾಗಿ. ಕಟ್ ಮಾಡ್ಕೊಳ್ಳಿ ಒಂದು ನಿಮಿಷ.
ಕಟ್ ಮಾಡ.
ಈಗ ನಾನಿದು ಅರ್ಧ ಈ ಪ್ಲೇಟಿಗೆ ತಗೊಳ್ತೀನಿ, ಯಾಕಂದರೆ ಒಂದಕ್ಕೆ ತುಪ್ಪ ಹಾಕ್ತೀನಿ, ಒಂದಕ್ಕೆ ತುಪ್ಪ ಹಾಕಲ್ಲ ನಾನು. ಹಾಗಾಗಿ ಅರ್ಧ ಇದಕ್ಕೆ ತಗೊಳ್ತೀನಿ, ಅರ್ಧ ಇದರಲ್ಲೇ ಇಟ್ಕೊಳ್ತೀನಿ. ತುಪ್ಪ ಹಾಕಿ ಸ್ವಲ್ಪ ಜಾಸ್ತಿ ಕಟ್ಕೊಳ್ತೀನಿ, ತುಪ್ಪ ಹಾಕ್ತೀರ ಸ್ವಲ್ಪ ಕಮ್ಮಿ. ಈಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಬೆಲ್ಲ ಕ್ಲೀನಾಗೇ ಇದೆ, ಸ್ವಲ್ಪ ಹಾಕ್ಕೊಳ್ತೀನಿ.
ಎಳ್ಳು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆವಾಗವಾಗ ಹಿಂಗೆ ಎಳ್ಳುಂಡೆ ಮಾಡ್ಕೊಂಡು ತಿನ್ನಿರಿ. ಅಂದರೆ ಪ್ರೆಗ್ನೆಂಟ್ ಎಲ್ಲ ಎಳ್ಳುಂಡೆ ತಿನ್ನಕ್ಕೆ ಹೋಗಬೇಡಿ. ಬಿಸಿ ಇದೆ, ಆರಬೇಕು. ಈಗ ನಾನು ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಇದನ್ನು ಉಂಡೆ ಕಟ್ಕೊಬಿಡೋಣ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಸ್ವಲ್ಪ ನೀರು ಹಾಕಿರೋದ್ರಿಂದ ಬೇಗ ಬೆಲ್ಲ ಪಾಕ ಥರ ಬಂದಿದೆ. ಅಂದರೆ ಗಟ್ಟಿ ಪಾಕ ಬಂದಿಲ್ಲ, ಅದು ಕರೆಕ್ಟಾಗಿ ಬಂದಿದೆ. ಈಗ ಇದನ್ನು ಉಂಡೆ ಕಟ್ಕೊಬಿಡ್ತೀನಿ. ಈಗ ಇದನ್ನು ತುಪ್ಪ ಹಾಕಿ ಕಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎತ್ತಿಟ್ಟಿದ್ದನ್ನ ತುಪ್ಪ ಹಾಕ್ದಿರ ಕಟ್ತಾ ಇದ್ದೀನಿ ನಾನು. ಮಾಮೂಲಿ ಇದು ನೀರನ್ನೇ ಹಾಕ್ಕೊಳ್ತೀನಿ. ಈಗ ಇಲ್ಲಿ ನಾನು ಎರಡು ಉಂಡೆ ಮಾಡ್ಕೊ, ಇದು ತುಪ್ಪ ಹಾಕಿ ಕಟ್ಕೊಂಡಿದ್ದೀನಿ, ಇದು ತುಪ್ಪ ಹಾಕ್ದಿರ ಕಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಡ್ರೈ ಆಗಿದೆ ನೋಡಿರಿ, ಎಷ್ಟು ಚೆಂದಾಗಿ ಬರ್ತಾ ಇದೆ. ಗಟ್ಟಿನೂ ಇಲ್ಲ, ಏನೂ ಇಲ್ಲ. ಟೇಸ್ಟು ಅಷ್ಟೇ ತುಂಬ ಚೆಂದ ಇದೆ. ಸ್ವೀಟು ಕರೆಕ್ಟಾಗಿದೆ. ಎಳ್ಳುಂಡೆ ಮಾಡ್ಕೊಂಡು ಆವಾಗವಾಗ ನೀವು ತಿನ್ನಿರಿ, ಒಳ್ಳೆಯದು ಮೈಗೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತೀನಿ. ಧನ್ಯವಾದಗಳು.
ಹ್ಮ್.